ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮೆಲ್ಲರ ಪ್ರೀತಿಯ ಕುರಿಬಾಂಡ್ ಸುನಿಲ್.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ
ಕನ್ನಡ ಬರಲ್ಲ, ಕನ್ನಡ ಬರಲ್ಲ.
ಗೂಬೆ ಗೂಬೆ ಗೂಗೆ ಗೂಗೆ ಗೂಬೆ ಗೂಬೆ.
ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಗೂಬೆ ಮನೆ, ಗೂಬೆ ಮನೆ,
ಗೂಬೆ ಮನೆ ಮುಂದೆ ಕಾಗೆ,
ಗೂಬೆ
ಮೇಲೆ.
ಏ ಕಾಗೆ ಮನೆ ಮೇಲೆ ಯಾಕೆ? ಓಕೆ, ಎಷ್ಟು ಜನ ಓಡ್ತಾರೆ ನೋಡ್ತಾ ಇರ್ರಿ. ಸುಮ್ಮನೆ ನಮ್ಮನ್ನ ನೋಡಿದ ತಕ್ಷಣ ಓಡೋಗ್ಬಿಡ್ತಾರೆ. ಈಗ ನೋಡಿ ಮಜಾ ನೋಡಿ ಹೆಂಗಿರುತ್ತೆ. ಹಾ ಓಕೆ, ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ಇಲ್ಲಿ ಮರಗಳು ಇವೆಲ್ಲ ತುಂಬಾ ಇದಿರೋದ್ರಿಂದ ತುಂಬಾ ಜಾಸ್ತಿ ಮರ ಗಲೀಜು. ಹಾಯ್, ನಿಮ್ಮ ಹೆಸರು ಹೇಳಿ.
ಸಂಗೀತ.
ಸಂಗೀತ ಅವ್ರು ಏನ್ ಮಾಡ್ತಾ ಇದ್ದೀರಾ?
ಏನಿಲ್ಲ, ಸುಮ್ಮನೆ ಕೂತಿದ್ದೀನಿ.
ಸುಮ್ನೆ ಕುತ್ಕೊಂಡಿದ್ದೀರಾ? ನಾನೇನು ಕುಣಿತಾ ಇದೀರಾ ಅನ್ಕೊಂಡೆ. ಹಾ, ಕಾಣಿಸ್ತಿದೆ ಕುತ್ಕೊಂಡಿದ್ದೀರಾ. ಓಕೆ, ಏನಿಲ್ಲ, ಇದು ನೋಡಿ ಸುಮ್ನೆ. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಇದನ್ನ ಮೂರು ಸತಿ ಹೇಳಿ ಸಾಕು. ಕಾಗೆ ಮನೆ ಮುಂದೆ ಗೂಬೆ ಮನೆ, ಇಲ್ಲ ಬೇಡ, ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಹೇಳಿ.
ಅಯ್ಯೋ,
ಏನೇ ಇಲ್ಲ ನೋಡಿ, ಇಲ್ಲ ನೋಡಿ, ಕೇಳಿಸ್ಕೊಳ್ಳಿ. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ, ಅಷ್ಟೇ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮುಂದೆ
ಗೂಬೆ ಮನೆ, ಹಾ ಅಷ್ಟೇ ಹೇಳಿ.
ಅಷ್ಟೇ. ಕಾಗೆ ಮನೆ ಮುಂದೆ ಗೂಬೆ ಮನೆ, ಗೂಬೆ ಮನೆ ಮುಂದೆ ಕಾಗೆ ಮನೆ. ಕಾಗೆ ಮನೆ.
ಏನದು ಇನ್ನೊಂದ್ಸತಿ ಹೇಳಿ. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಅಂತ ಮಾತಾಡಲ್ಲ, ಬೇಡ, ಇವ್ರು ಬೇಡ ಬೇಡ. ಆಯ್, ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಎಲ್ಲ ಓಡಾಬಿಟ್ರೆ ಏನ್ ಮಾಡೋಣ? ಏ ಇಲ್ಲೇ. ಹಾಯ್, ನಿಮ್ಮ ಹೆಸರೇನು?
ಸುಪ್ರೀತಾ ಅಂತ.
ಸುಪ್ರೀತ್ ಅವ್ರು ಏನ್ ಮಾಡ್ತಾ ಇದ್ದೀರಾ?
ನಾನು ವರ್ಕ್ ಮಾಡ್ತಿದ್ದೀನಿ.
ವರ್ಕ್ ಮಾಡ್ತಾ ಇದ್ದೀರಾ? ಸೂಪರ್, ಹಿಂಗಿರ್ಬೇಕು ಸ್ಟ್ರಾಂಗ್ ಆಗಿ. ಓಕೆ, ಏನಿಲ್ಲ ಗೊತ್ತಾ, ಒಂದು ಟಂಗ್ ಟ್ವಿಸ್ಟರ್.
ಓಕೆ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ, ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಇದನ್ನೊಂದು ಮೂರು ಸತಿ ಹೇಳಿ.
ಇನ್ನೊಂದ್ಸಲ ಹೇಳಿ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಕಾಗೆ ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮುಂದೆ ಗೂಬೆ ಮನೆ, ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಸೂಪರ್, ಒಂದು ಸ್ವಲ್ಪ super super, thank you, try ಮಾಡಿದ್ರಿ, thank you. ಸಮಾಚಾರ, ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ತರುಣ್ ಅಂತ.
ತರುಣ್ ಬ್ರೋ, ಏನ್ ಮಾಡ್ತಾ ಇದ್ದೀರಾ?
ನಾವು BCom final year.
BCom final year. Okay, ನಿಮ್ಗೆ ಒಂದು ಟಂಗ್ ಟ್ವಿಸ್ಟರ್, ಸುಮ್ಮನೆ ಒಂದು ನಾಲ್ಗೆ ಪರೀಕ್ಷೆ ಮಾಡೋಂಥದ್ದು.
ಹೌದಾ?
ಇಲ್ಲಿ ನೋಡಿ.
ಇವನ್ ಚೆನ್ನಾಗಿ ಮಾಡ್ತಾನೆ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಇದನ್ನು ಮೂರು ಸತಿ ಹೇಳಿ ಸಾಕು.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ, ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ, ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ, ಗೂಬೆ ಮನೆ. ಅಷ್ಟೇ.
ನನ್ಗೆ ಡೌಟ್ ಆಗಿ ಕೇಳ್ತೀರಾ, ನೀವ್ ಹೇಳ್ಬೇಕು ಅದು.
ಅಷ್ಟೇ ಅಲ್ವಾ?
ಅಷ್ಟೇನಾ?
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲ್ಗಡೆ ಗೂಬೆ ಮನೆ.
ಹಾ, super.
Thank you.
Super. Hi brother, ನಿಮ್ಮ ಹೆಸರು?
Krishna JR.
Krishna JR. Shirt ಸಕ್ಕತ್ತಾಗಿದೆ bro.
Thank you bro.
ಏನ್ ಮಾಡ್ತಾ ಇದೀರಾ ನೀವು?
ನಾನು ಲಾಸ್ಟ್ ಇಯರ್ ಬಿಕಾಮ್, ಎಲ್ಲ ಸ್ಟೂಡೆಂಟ್ಸ್.
ಹೌದಾ?
ಕ್ಲಾಸ್ಮೇಟ್ಸ್.
ಓಕೆ, ನೀವು ಟ್ರೈ ಮಾಡಿ. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಸ್ವಲ್ಪ ಡೌಟ್ ಅಲ್ಲಿ. ಕಾಗೆ ಮನೆ ಮೇಲೆ ಗೂಬೆ ಮನೆ, ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಹಾ, ನೀವ್ ಹೇಳಿ.
ಕಾಗೆ.
ಕಾಗೆ, ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ ಅಷ್ಟೇ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮುಂದೆ ಗೂಬೆ ಮನೆ.
ಏ, ಏ, ಅಲ್ಲ ಅಲ್ಲ, ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಕಾಗೆ ಮನೆ ಮೇಲೆ.
ಏ, ಅಲ್ಲ ಅಲ್ಲ, ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಗೂಬೆ ಮನೆ ಮೇಲೆ ಕಾಗೆ ಮನೆ.
ಏ, ಅಲ್ಲ ಅಲ್ಲ, ಗೂಬೆ ಮನೆ ಮುಂದೆ, ಗೂಬೆ ಮನೆ ಮುಂದೆ ಕಾಗೆ ಮನೆ ಇದೆ, ಕಾಗೆ ಮನೆ ಮೇಲೆ ಗೂಬೆ ಮನೆ ಇದೆ. ಹಾ, ಹೇಳಿ, ಟ್ರೈ ಮಾಡಿ.
ಗೂಬೆ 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 ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಇವಾಗ ಹೇಳಿ, ಜೋರಾಗಿ ಹೇಳಿ.
ಗೂಬೆ ಮನೆ ಮೇಲೆ ಕಾಗೆ ಮನೆ.
ಏ, ಅಲ್ಲ, ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಈಸಿ ಬ್ರೋ. ನೋಡಿ, ಇದೇನ್ ಗೊತ್ತಾ, ಸತ್ಯ ಇದು. ನಾನು ದೇವರಣೆಗೂ ಮದರ್ಸ್ ನಾನು ಟ್ರೈ ಮಾಡಿದ್ದು ಇವತ್ತೇ, ಇದು ಕ್ರಿಯೇಟ್ ಮಾಡಿದ್ದು ಇವತ್ತೇ ನಾನು, ಆಯ್ತಾ? ನೋಡಿ, ಇದು ಎಷ್ಟು ಕಷ್ಟ ಇದೆ ಏನ್ ಗೊತ್ತಾ, ಮೆಮೊರಿ ಶಾರ್ಪ್ ಆಗುತ್ತೆ. ನಾವು ಅವಾಗ ಒಂದಕ್ಕೊಂದು ನಾವು ಲಿಂಕ್ ಬೆಳೆಸ್ಕೋಬಹುದು. ನಮಗೂ ಚಿಕ್ಕ ವಯಸ್ಸಲ್ಲೆಲ್ಲ ಓದ್ಬೇಕಾರೆಲ್ಲ ಜ್ಞಾಪಕ ಇರಲ್ಲ. ನೋಡಿ, ಇಂಥವೆಲ್ಲ ನಾವು ಕಲ್ತಾಗ ಒಂದು ಬ್ರೇನ್ ನೋಡಿ, ಹಳೆ ಕಾಲದ ಇವೆಲ್ಲ ಇಂಥವೆಲ್ಲ ಮಾತುಗಳು ಅಲ್ವಾ? ಪ್ರಯತ್ನ ಮಾಡಿ, ಟ್ರೈ ಮಾಡಿ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಕಾಗೆ ಗೂಬೆ ಮನೆ. ಇವಾಗ ಹೇಳಿ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಇದ್ದೀರಿಲ್ರಿ? ನೋಡಿ, ನಾವ್ ಹೆಂಗ್ ಮಾತಾಡ್ತೇವೆ. ಹೌದ್ರಿ, ಆರಾಮ್ರಿ? ಏ, ನಾವು ಉತ್ತರ ಕರ್ನಾಟಕದವನೇ ಗುರು, ಹೇಳಿ. ಹಾಯ್, ನಮಸ್ಕಾರ.
ನಮಸ್ಕಾರ ಬ್ರೋ.
ನಿಮ್ಮ ಹೆಸರೇನು?
ನಮ್ಮ ಹೆಸರು ಬಸನಗೌಡ ಅಂತ.
ಏನ್ ಮಾಡಾಕ್ತೀರಿ ನೀವು?
UPSC.
UPSC.
ಓದ್ತಾ ಇದೀವಿ.
ಸೂಪರ್ ಬ್ರೋ, ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡಿ.
ಬ್ರೋ.
ಓಕೆ, ಯಾವ್ರು ನಿಮ್ದು?
ಬಾಗಲಕೋಟೆ.
ಬಾಗಲಕೋಟೆ, ಸೂಪರ್ ಗುರು. ನಿಜವಲ್ಲ ಬಾಗಲಕೋಟೆ ಅಂದ್ರೆ ನನ್ಗೆ ಏನ್ ಜ್ಞಾಪಕ ಬರ್ತಂದ್ರೆ ಅದ್ಭುತವಾದ ಜಾಗ, ಬಾದಾಮಿ ಎಲ್ಲ ಹತ್ರ ಇದೆ.
ಬಾದಾಮಿ.
ಎಂತೆಂತ ಸಿನಿಮಾಗಳು, ಹಿಂದಿ, ತಮಿಳು, ತೆಲುಗು ಎಲ್ಲ ಸಿನಿಮಾಗಳು ಶೂಟಿಂಗ್ ಅಲ್ಲಿ ಬರ್ತಾರೆ. ಯಾಕಂದ್ರೆ ನಮ್ಮ ಕರ್ನಾಟಕ ಅಷ್ಟು ಸುಂದರವಾಗಿದೆ, ಅದೊಂದು ಖುಷಿ. ಎಲ್ಲ ಫಾರಿನ್ಗೆ ಹೋಗ್ತಾರೆ, ಬೇಡ, ನಮ್ಮ ಕರ್ನಾಟಕದಲ್ಲೇ ಸುಂದರವಾದ ಜಾಗ ಅಲ್ವಾ? ಓಕೆ, ಈಗ ನಿಮ್ಗೆ ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ, ಇದನ್ನ ಹೇಳಿ. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ, ಇದನ್ನ ಒಂದ್ ಮೂರ್ ಸತಿ ಹೇಳಿ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮುಂದೆ ಗೂಬೆ ಮನೆ.
ಏ, ಅಲ್ಲ ಅಲ್ಲ ಅಲ್ಲ, ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಜೋರಾಗಿ ಹೇಳಿ ಈಗ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಗೂಬೆ ಮನೆ.
ಹಾ, ಹಿಂಗ್ ಹೇಳಿ.
ಸರ್, ಇವೆಲ್ಲ
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಈಗ ನೀವು ಟೀ ಕುಡೀರಿ. ಉತ್ತರ ಕರ್ನಾಟಕದವ್ರಿಗೆ ಟೀ ಚಾ ಕುಡಿದ್ರೆ ಸಕ್ಕ ಪವರ್ಫುಲ್ ಆಗಿರುತ್ತೆ. ನಾವೆಲ್ಲ ಟೀ ಕುಡ್ದಿದೀವಿ, ಈಗ ಬಿಟ್ಟಿದೀವಿ ಅಷ್ಟೇ. ಕುಡೀರಿ.
ಸರ್, ಅವ್ನು ಡೈಲಿ 16 ಕುಡಿತಾನೆ ಸರ್.
ಹೌದಾ? ಅಯ್ಯೋ ಅಯ್ಯಪ್ಪ. ಹಾ, ಹೇಳ್ರಿ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮೇಲೆ ಗೂಬೆ ಮನೆ.
ಕಾಗೆ ಮನೆ ಮೇಲೆ,
ಕಾಗೆ ಮನೆ ಮೇಲೆ ಗೂಬೆ ಮನೆ. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಗೂಬೆ ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
Super super brother, super.
ನಮ್ಮ ಹೆಸರು ಸನತ್ ಅಂತ.
ಸೂಪರ್ ಬ್ರದರ್, ನೀವು ಹಿಂಗಿರ್ಬೇಕು. ಏನ್ ಗುರು ನೀನು ಗಂಡಸ್ರಾಗ್ಬಿಟ್ಟು ಹಿಂಗ್ ಎದುರ್ತೀಯ? ಥೂ ಬಾಪ ಇಲ್ಲಿ ಗುರುವೇ ಬ್ರದರ್. ಏನ್ ಗುರು? ಹಾ ಓಕೆ, ನಿಮ್ಮ ಹೆಸರೇನ್ರು?
ಸನತ್.
ಏನ್ ಮಾಡ್ತಾ ಇದ್ರ ನೀವು?
ನಾವು ಕಾಲೇಜ್ ಡಿಗ್ರಿ ಓದ್ತಾ ಇದೀವಿ.
ಯಾವ್ರು ನೀವು?
ನಾವು ಉಡುಪಿ.
ಉಡುಪಿ, ಸೂಪರ್. ಓಕೆ, ಕೃಷ್ಣ ಪರಮಾತ್ಮ ಒಳ್ಳೆ ಅದೃಷ್ಟವಂತರು ನೀವೆಲ್ಲ ಅಲ್ಲಿ ಹುಟ್ಟಿರೋರು. ಓಕೆ, ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಇದನ್ನ ಮೂರ್ ಸತಿ ಹೇಳಿ ಸಾಕು. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ, ಅಷ್ಟೇ.
ನಾವು ಕಾಲೇಜ್ಗೆ ಹೋಗಲ್ಲ, ಅದನ್ನ
ಏಯ್, ಅದನ್ನೆಲ್ಲ ಹೇಳಕ್ ಹೋಗ್ಬಿಡಿ, ಸುಮ್ಮನಿರ್ರಿ.
ಪಾಠನೇ ಓದಲ್ಲ, ಇದನ್ನ
ಕಟ್ ಮಾಡ್ಬಿಡಿ, ಕಟ್ ಮಾಡ್ಬಿಡಿ. ಕಾಲೇಜ್ಗೆ ಹೋಗಲ್ಲ ಅನ್ನೋದನ್ನ ಕಟ್ ಮಾಡ್ಬಿಡಿ ದಯವಿಟ್ಟು. ಓಕೆ, ಹೇಳಿ ಹೇಳಿ.
ಪಾಠನೇ ಓದಲ್ಲ, ಇದನ್ನ ಹೆಂಗೆ?
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ, ಅಷ್ಟೇ. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ, ಅಷ್ಟೇ ಗುರು. ಕನ್ನಡ ಇದು. ಗೂಬೆ ಮನೆ ಮುಂದೆ ಕಾಗೆ ಮನೆ ಇದೆ, ಕಾಗೆ ಮನೆ ಮೇಲೆ ಗೂಬೆ ಮನೆ ಇದೆ, ಅಷ್ಟೇ ಹೇಳಿ.
ಇರಿ ಇರಿ, ಯಾವ
ಹಾ, ಫುಲ್ ಬಿಸಿ. ಇವರು ಫೋನ್ ಮಾಡಿದ್ರು, ಇವರು ಪ್ರೈಮ್ ಮಿನಿಸ್ಟರ್ ಫೋನ್ ಮಾಡಿದ್ದಾರೆ.
ಆಗ ಮಿಸ್ ಆಗಿ ಬಂದು ಇರಿ.
ಹಾ ಹೇಳಿ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮುಂದೆ ಗೂಬೆ ಮನೆ.
ಇಲ್ಲ, ಕಾಗೆ ಮನೆ ಮೇಲೆ ಗೂಬೆ ಮನೆ ಅಷ್ಟೇ.
ಕಾಗೆ ಮನೆ ಮೇಲೆ ಗೂಬೆ ಮನೆ.
ಅಷ್ಟೇ ಅಷ್ಟೇ ಹೇಳಿ.
ಗೂಬೆ ಮನೆ ಮೇಲೆ ಕಾಗೆ ಮನೆ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಅಷ್ಟೇ. ಹಾ, ಇವಾಗ ಹೇಳಿ.
ಇನ್ನೊಂದ್ಸತಿ ಹೇಳ್ಬೇಕಾ?
ಹೇಳಿ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಸೂಪರ್ ಬಿಡಿ ಬಿಡಿ, ಎಂತೋ ಕಷ್ಟಪಟ್ಟು ಹೇಳಿದ್ರಿ ಒಟ್ಟು. Super, bye, thank you. Hi, ನಿಮ್ಮ ಹೆಸರೇನು?
ಸಿದ್ದೇಶ್.
ಸಿದ್ದೇಶ್ ಬ್ರದರ್, ಏನ್ ಮಾಡ್ತಾ ಇದ್ದೀರಾ?
BCom final year.
Straight ಇದೀರಲ್ಲ, ಅದೃಷ್ಟವಂತರು ನೀವು. ಹೆಂಗ್ ಮಾತಾಡ್ಬೇಕು ಇವಾಗ? ಕರೆಂಟ್ ಇದ್ದಂಗೆ ಇರ್ಬೇಕು, ಲೈಟಿನ ಕಂಬದಲ್ಲಿ ಕರೆಂಟ್ ಇರುತ್ತಲ್ಲ ಹಂಗಿರ್ಬೇಕು ಈಗ ನೀವು. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ, ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಈಗ ಹೇಳಿ.
ಏನ್ ಹೇಳ್ಬೇಕು?
ಈಗ ಹೇಳದ್ನಲ್ಲ ಅದನ್ನ ಮೂರ್ ಸತಿ ಹೇಳಿ.
ಏನಂತ?
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮುಂದೆ ಗೂಬೆ ಮನೆ.
ಏಯ್, ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಹಾ ಹೇಳಿ. ಹಾ ಇರ್ಲಿ ಹೇಳಿ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಹೇಳಿ.
ಹೇಳದ್ನಲ್ಲ.
ಸುಸ್ತಾಗ್ಬಿಟ್ಟಲ್ಲ ಗುರು ಒಂದಕ್ಕೆ. ಮೂರ್ ಸತಿ ಹೆಂಗ್ ಗೊತ್ತಾ? ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ, ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ, ಹಿಂಗೆ.
ಹಂಗ ಹೇಳಕ್ಕಾಗಲ್ಲ ಬಿಡಿ.
ಯಾಕೆ?
ತೊದ್ಲುತ್ತದೆ.
ಏಯ್ ಟ್ರೈ ಮಾಡಿ ಬ್ರೋ.
ಬೇಡ ಬಿಡಿ.
ಆಗಲ್ವಾ?
ಏ ಇಲ್ಲ ಬಿಡಿ, ಬಾಯಿ
ಆಗಲ್ವಾ? ಒಂದ್ಸತಿ ಟ್ರೈ ಮಾಡಿ. ಹೇಳಿದ್ರು ಅವ್ರೆಲ್ಲ ಗೆದ್ಬಿಟ್ಟವ್ರೆ. ಹೇಳಿ.
ನಾನ್ ಸೋತ್ಬಿಡ್ತೀನಿ ಬಿಡಿ.
ಏ, ಇಲ್ಲ, ಹೇಳಿ, ಪರವಾಗಿಲ್ಲ, ಪರವಾಗಿಲ್ಲ, ನೀವು ಗೆಲ್ಬೇಕು.
ಬೇಡ ಬಿಡಿ. ಅವ್ರು ಗೆದ್ದಾರ ಸಾಕು.
ನೋಡಿ, ಟೀಮ್ ಅಂದ್ರೆ ಹೆಂಗ್ ಗೊತ್ತಾ? ಟೀಮ್ ಇಂಡಿಯಾ ಅಂದ್ರೆ ಹೆಂಗೆ ಎಲ್ಲಾರು ಸೇರಿ ಆಟ ಆಡಿದ್ರೆ ಗೇಮು ಅಲ್ವಾ? ಹಂಗೆ ಈಗ ನೀವು
ಇಂಡಿಯಾ ಗೆದ್ರೆ ನಮ್ಗೆ ನಾವ್ ಗೆದ್ದಂಗಲ್ಲ, ಅಷ್ಟೇ ಸಾಕು.
ಸರಿ. RCB cup ಅಂತೂ ಬಂದಿಲ್ಲ, ನೆಕ್ಸ್ಟ್ ವರ್ಷ ಬರ್ಲಿ ನಿಮ್ ಕಡೆಯಿಂದ.
ಅದು ಬರುತ್ತೆ ಬಿಡಿ, RCB ಯಾವ್ದು ಬಿಟ್ಕೊಡಕ್ ಆಗಲ್ಲ ಅದು.
ಹೇಳಿ ಹೇಳಿ. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಕಾಗೆ ಅಲ್ಲ, ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಎಸ್ ಹೇಳಿ ಇವಾಗ.
ಕಾಗೆ ಮನೆ ಅಲ್ಲ, ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಒಟ್ಟು ಏನೋ ಒಂದ್ ಮಾಡಿದ್ರಿ. Thank you, super.
Darshan.
Darshan.
D boss.
O D boss, ಮತ್ತೆ ಎರಡು ಹಾಕೋಬೇಕು. ಡಿ ಬಾಸ್ ಎರಡು ಹಾಕೊಂಡಿದ್ದಾರೆ, ರಿಂಗ್ ಗೊತ್ತಾ ನಿಮ್ಗೆ? ನಾವು ನೋಡಿದ್ವಿ ಮೊನ್ನೆ ಬರ್ತ್ಡೇಗೆ ಹೋಗಿದ್ವಿ ಡಿ ಬಾಸ್ ಮನೆಗೆ ನಾವು, ಖುಷಿ ಆಯ್ತು ನಮ್ಗೆ. ಹೇಳಿ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ.
ನಾನು ಇವ್ರ ಹೆಸರು ಏನ್ ಕೇಳಿಲ್ಲ. ದರ್ಶನ್ ಅಂದ್ರೆ ಆಮೇಲೆ ಏನ್ ಮಾಡ್ತಾನೆ ಕೇಳಿಲ್ಲ. ಅರ್ಜುನ್ ಟೆನ್ಷನ್ ಹೇಳೋರು ಅವರು. ಎಕ್ಸ್ಪ್ರೆಸ್ ಟ್ರೈನ್ ಇದೆಯಾ? ಚಲಮೆ ಎಕ್ಸ್ಪ್ರೆಸ್ ಟ್ರೈನ್?
ಇಲ್ಲ, ಇಲ್ಲ, ಹೇಳಿ.
ಓಕೆ, ಈಗ ಇನ್ನೊಂದ್ಸತಿ. ಈಗ ನೀವ್ ಏನ್ ಓದ್ತಾ ಇದೀರ ಅದನ್ನ ಹೇಳಿ.
BCom.
BCom. ಈಗ ಸುಮ್ನೆ ಕನ್ಫ್ಯೂಸ್ ಮಾಡ್ತಾ ಇರೋದು. ಆಮೇಲೆ ಮತ್ತೆ ಮನೆಯಲ್ಲಿರೋದು?
ನಾಯಂಡಹಳ್ಳಿ.
ನೈಂಡಳ್ಳಿನಾ? ಮತ್ತೆ ಏನ್ ಮಾಡ್ತಾ ಇರೋದು ನೀವು?
BCom.
ಇವಾಗ ಹೇಳಿ. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಗೂಬೆ ಮನೆ ಮೇಲೆ
ಏಯ್! ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಸೂಪರ್, ಹೇಳಿ.
ಗೂಗೆ
ಗೂಗೆ ಅಲ್ಲ, ಗೂಬೆ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಸೂಪರ್. ನಾವು ಕುತ್ಕೊಳಕ್ ಬಂದಿರಿ. ಹೈ ಬ್ರದರ್, ನಿಮ್ಮ ಹೆಸರೇನು?
ಧನುಷ್. ಧನುಷ್.
ಧನುಷ್, ಏನ್ ಮಾಡ್ತಾ ಇದ್ದೀರಾ?
Degree final year.
ಹೌದಾ? ಓಕೆ ಬ್ರದರ್, ಒಂದು ಟಂಗ್ ಟ್ವಿಸ್ಟರ್ ಹೇಳ್ಕೊಡ್ತೀನಿ, ಅದನ್ನ ಟ್ರೈ ಮಾಡಿ. ನೆಲಗೆ ಪರೀಕ್ಷೆ ಅಷ್ಟೇ. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ, ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಹೇಳಿ.
ಇಲ್ಲ ಇಲ್ಲ.
ಏ ಟ್ರೈ ಮಾಡಿ ಬ್ರೋ, ಒಂದ್ಸತಿ ಟ್ರೈ ಮಾಡಿ. ಏನ್ ಗುರು ನೀವು ಕನ್ನಡ ಇದು? ಗೂಬೆ ಮನೆ ಮುಂದೆ ಕಾಗೆ ಮನೆ ಇದೆ, ಕಾಗೆ ಮನೆ ಮೇಲೆ ಗೂಬೆ ಮನೆ ಇದೆ, ಅಷ್ಟೇ ಹೇಳಿ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮುಂದೆ ಗೂಬೆ ಮನೆ.
ಏ ಮೇಲೆ
ಮೇಲೆ ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಗೂಬೆ ಮನೆ.
ಇವಾಗ ಹೇಳಿ. ಹೌದು, ಕರೆಕ್ಟ್.
ಕಾಗೆ ಮನೆ ಮುಂದೆ ಗೂಬೆ ಮನೆ, ಗೂಬೆ ಮನೆ ಮೇಲೆ ಕಾಗೆ
ಇಲ್ಲ ಇಲ್ಲ ಇಲ್ಲ, ಹೇಳ್ತೀನಿ ನೋಡಿ. ಗೂಬೆ ಮನೆ ಮುಂದೆ ಕಾಗೆ ಮನೆ ಇದೆ, ಕಾಗೆ ಮನೆ ಮೇಲೆ
ಗೂಬೆ ಮನೆ ಮುಂದೆ ಕಾಗೆ ಮನೆ ಇದೆ.
ಹಾ ಹೌದು, ಕರೆಕ್ಟ್.
ಕಾಗೆ ಮನೆ ಮೇಲೆ ಗೂಬೆ ಮನೆ.
ಹೌದೌದು, ಹೇಳಿ. ಇಲ್ಲಿ ಹೆಂಗತ್ತಾ? ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ, ಗೂಬೆ ಮನೆ. ಇಲ್ಲ, ನಾನು ಇಲ್ಲ ಇಲ್ಲ, ಕೇಳಿಸ್ಕೊಳ್ಳಿ. ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಕಾಗೆ ಮನೆ ಮುಂದೆ
ಹಾ ಹೇಳಿ, ಕರೆಕ್ಟ್ ಹೇಳಿ.
ಕಾಗೆ ಮನೆ ಮುಂದೆ ಗೂಬೆ ಮನೆ, ಗೂಬೆ ಮನೆ ಮೇಲೆ ಕಾಗೆ ಮನೆ.
ಹೇಳಿ, ಸರಿ ಹೇಳಿ.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ.
ಅನ್ನೋದಾದ್ರೆ ಕಾರ್ಯಕ್ರಮ ನೋಡಿ ತುಂಬಾ ಎಂಜಾಯ್ ಮಾಡಿದಿರ ಅನ್ಕೊಳ್ತೀನಿ. ಓಕೆ, ಹೀಗೆ ಹಲವಾರು ಪ್ರಶ್ನೆಗಳನ್ನ ನಾನು ತಗೊಂಡ್ ಬರ್ತಾ ಇರ್ತೀನಿ, ನಿಮ್ ನಗ್ಸುವಂತ ಒಂದು ಪ್ರಯತ್ನ ಮಾಡ್ತಾ ಇರ್ತೀನಿ. ನಿಮ್ಮ ಆಶೀರ್ವಾದ ಸದಾ ನಮ್ಮ ಚಾನೆಲ್ ಮೇಲೆ ಇರಲಿ, ನ್ಯೂಸ್ ಒನ್ ಕರ್ನಾಟಕ ನಮ್ಮಂತ ಚಿಕ್ಕ ಕಲಾವಿದ್ರ ಮೇಲೆ ಇರಲಿ. ಬರಲ್ಲ, ಮತ್ತೆ ಮತ್ತೆ ಮುಂದಿನ ಪ್ರಶ್ನೆ ತಗೊಂಡ್ ಬರ್ತೀನಿ. ಹೀಗೆ ನಗ್ಸುವಂತ ಕಾರ್ಯಕ್ರಮ ಮಾಡ್ತಾನೆ ಇರ್ತೀನಿ. ನೀವು ಸದಾ ನಗ್ತಾ ಇರ್ರಿ. ನೀವು ನಗ್ತಾ ಇದ್ರೆ ನಮಗೆ ಜೀವನ. ಬರ್ಲಾ? ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ ಕುರಿಬಾಂಡ್ ಸುನಿಲ್.
ಗೂಬೆ ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ
ಕನ್ನಡ ಬರಲ್ಲ, ಕನ್ನಡ ಬರಲ್ಲ.
ಗೂಬೆ ಗೂಬೆ ಗೂಗೆ ಗೂಗೆ ಗೂಬೆ ಗೂಬೆ.
ಮನೆ ಮುಂದೆ ಕಾಗೆ ಮನೆ, ಕಾಗೆ ಮನೆ ಮೇಲೆ ಗೂಬೆ ಮನೆ. ಏ ಪ್ಲೀಸ್ ಟ್ರೈ.
ಗೂಬೆ ಮನೆ, ಗೂಬೆ ಮನೆ,
ಗೂಬೆ ಮನೆ ಮುಂದೆ ಕಾಗೆ,
ಗೂಬೆ
ಮೇಲೆ.
ಏ ಕಾಗೆ ಮನೆ ಮೇಲೆ ಯಾಕೆ?